ಕೈ ಎತ್ತು ಬಿಡ್ತೀರಿ. ಎಷ್ಟು ಜನ ಲಿಂಗಾಯತರಿದ್ದೀರಾ? ಕೈ ಎತ್ತು ಬಿಡ್ತೀರಿ. ಎಷ್ಟು ಜನ ಎಸ್ಸಿಗಳಿದ್ರೆ ಕೈ ಎತ್ತೀರಿ. ಯಾವಾಗ ಹಿಂದೂಗಳಾಗ್ತೀರಿ ನೀವು? ಮುಸಲ್ಮಾನರಲ್ಲಿ ಜಾತಿ ಇಲ್ವಾ? ಮುಸಲ್ಮಾನರಲ್ಲಿ ಶಿಯಾ ಇದೆ, ಸುನ್ನಿ ಇದೆ, ಶೇಖ್ ಇದೆ, ಸೈಯದ್ ಇದೆ, ಖೋಜಾ ಇದೆ, ಬೋಹ್ರಾ ಇದೆ. ಅಲ್ಲೂ ಕೂಡ ಬಹಳ ದೊಡ್ಡ ತಾರತಮ್ಯಗಳಿದೆ. ಆದ್ರೆ ಮಸೀದಿಯಿಂದ ಹೊರಗಡೆ ಬಂದು ಕಲ್ಲಿಡಿಬೇಕಾದ್ರೆ ಎಲ್ಲಾ ಮುಸಲ್ಮಾನರು ಒಂದಾಗಿ ಬರ್ತಾರೆ. ಆದ್ರೆ ನೀವು ಯಾವ್ದಾದ್ರು ಒಂದಾಗಿದ್ದೀರಾ? ಕ್ರಿಶ್ಚಿಯನ್ರಲ್ಲಿ ಜಾತಿ ಇಲ್ವಾ? ಕ್ರಿಶ್ಚಿಯನ್ ಕೂಡ ನಿಮಗೆ ಕ್ಯಾಥಲಿಕ್ಸ್ ಇದ್ದಾರೆ, ಪ್ರಾಟೆಸ್ಟೆಂಟ್ಸ್ ಇದ್ದಾರೆ, ನಿಕ್ಸ್ ಇದ್ದಾರೆ, ಅಲ್ಲಿ ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಸಿರಿಯನ್ ಕ್ರಿಶ್ಚಿಯನ್ಸ್ ಇದ್ದಾರೆ. ಅಲ್ಲೂ ಕೂಡ ನೂರಾರು ಜಾತಿಗಳಿದ್ದಾವೆ. ಆದ್ರೆ ಕ್ರಿಶ್ಚಿಯನ್ ಎಲ್ಲ ಒಂದಾಗಿರ್ತಾರೆ. ಆದ್ರೆ ಹಿಂದೂಗಳು ನಿಮ್ಗೆ ರೋಗ ಬಂದ್ರೆ ನಮ್ಮ ಮನೆ ಮೇಲೆ Lingayat, Gowda, SC, ST, Kuruba ಇದಾಗಿರ್ಬೇಡಿ. ಹಿಂದೂಗಳಾಗಿರಿ, ಒಗ್ಗಟ್ಟಾಗಿರಿ. ನೀವು ಒಗ್ಗಟ್ಟಾಗಿದ್ರೆ ನಿಮ್ ಭೂಮಿನ ಕಿತ್ಕೊಳ್ಳಕ್ಕೆ ಯಾವ Siddaramaiah ಕೈಲೂ ಸಾಧ್ಯ ಇಲ್ಲ, ಯಾವ DK Shivakumar ಕೈಲೂ ಸಾಧ್ಯ ಇಲ್ಲ, ಯಾವ Zameer Ahmed ಕೈಲೂ ಸಾಧ್ಯ ಇಲ್ಲ. ನೀವು ಕೂಡ ದೇವಸ್ಥಾನದಿಂದ ಹೊರಗಡೆ ಬರ್ಬೇಕಾದ್ರೆ ಒಟ್ಟಿಗೆ ನಿಂತ್ಕೊಳ್ತು ಅಂದ್ರೆ ನಿಮಗೂ ಹೆದರ್ತಾರೆ, ನಿಮಗೂ ತಲೆಬಾಗ್ತಾರೆ. ಆ ಸಂದೇಶವನ್ನ ಈ ಸಭೆ ಮುಖಾಂತರವಾಗಿ ಕೊಡಕ್ಕೆ ಅಂತ ಬಂದಿದ್ದೀವಿ ಬಂಧುಗಳೇ. ಬಂಧುಗಳೇ, ಇನ್ನು ಸಾಕಷ್ಟು ಜನ ಮಾತಾಡೋರಿದ್ದಾರೆ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಬರ್ತೀವಿ. ನಾನು ನಿಮ್ಮನ್ನ ಕಳಕಳಿಯಿಂದ ಕೇಳುತ್ತದಷ್ಟೇ. ನಾನು ನಿಮ್ಮೂರಿಗೆ ಕಂಪ್ಲಿಗೆ ಬಂದೆ. ಕಂಪ್ಲಿಗೆ ಬಂದಾದ್ಮೇಲೆ ನನಗೆ ಎಷ್ಟೋ ಜನ ಅಲ್ಲಿ ಹುಡುಗರು ಬಂದು ನಮ್ಮ ಪ್ರೀತಿಯಿಂದ ಮಾತಾಡಿಸಿದ್ರು, ಸೆಲ್ಫಿ ತಕೊಂಡ್ರು. ನನ್ನನ್ನು ಯಾಕೆ ಇಷ್ಟಪಟ್ರಿ? ಹಿಂದುತ್ವನ ಕಾರಣಕ್ಕೋಸ್ಕರ ಇಷ್ಟಪಟ್ರಿ, ನನ್ನ ಜಾತಿಗೋಸ್ಕರ ಇಷ್ಟಪಟ್ಟಿಲ್ಲ. ಚುನಾವಣೆ ಬಂದಾಗ್ಲೂ ಕೂಡ ಈ ಜಾತಿ ಭಾವನೆಯನ್ನು ಬಿಟ್ಟು ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ಕಟಿಬದ್ಧವಾಗಿರುವಂತವ್ರನ್ನ ಬೆಂಬಲಿಸುವಂತ ಕೆಲಸವನ್ನು ನೀವೆಲ್ಲ ಮಾಡಬೇಕು. ಯೋಚನೆ ಮಾಡಿ. ನಾಳೆ ಬೆಳಗ್ಗೆ ಮುಸಲ್ಮಾನರು ಮಸೀದಿಯಿಂದ ಹೊರಗಡೆ ಬಂದು ಕೈಯಲ್ಲಿ ಕಲ್ಲಿಟ್ಕೊಂಡು ಬಿಸಾಡ್ಬೇಕಾದ್ರೆ ಅವ್ನ್ ಕುರುಬನ, ಅವ್ನ್ ಲಿಂಗಾಯತ, ಅವ್ನ್ ಗೌಡನ, ಅವ್ನ್ ಎಸ್ಸಿನ ನೋಡಲ್ಲ. ನಿಮ್ಮ ಹಣೆಯಲ್ಲಿ ತಿಲಕ ಇದ್ರು ಸಾಕು, ಅಥವಾ ನೀವು ಒಬ್ಬ ಹಿಂದೂ ಅಂದ್ರೆ ಸಾಕು, ನಿಮ್ಮ ಮೇಲೆ ಕಲ್ಲು ಬೀಳುತ್ತೆ. ಹಾಗಾಗಿ ಹಿಂದೂಗಳಾಗಿರೋಣ. ನಾವು ಹಿಂದೂಗಳಾಗಿ ಒಗ್ಗಟ್ಟಿಂದ ಇತ್ತು ಅಂತಂದ್ರೆ ನಮ್ಮ ಆಸ್ತಿ ರಕ್ಷಣೆಯನ್ನು ಮಾಡ್ಬೋದು, ಭವಿಷ್ಯದ ನಮ್ಮ ತಲೆಮಾರು ಕೂಡ ಭದ್ರತೆಯಿಂದ ಇರುತ್ತೆ. ಹಾಗೆ ನಾವು ಕೂಡ ನಿಮ್ ಜೊತೆ ಹೋರಾಟ ಮಾಡೋದಕ್ಕೆ, ನಿಮ್ಮ ಪರವಾಗಿ ನಿಲ್ಲಕ್ಕೆ ನಮಗೊಂದು ದೊಡ್ಡ ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ವಿನಮ್ರವಾಗಿ ಮನವರಿಕೆಯನ್ನು ಮಾಡಿಕೊಡ್ತಾ, ಇಷ್ಟು ಜನ ಎಲ್ಲ ಬಂದಿದ್ರಿ. ಎರಡನೇ ಹಂತದ ನಮ್ದು ಇವತ್ತು ಅಭಿಯಾನ ಪ್ರಾರಂಭ ಆಗಿದೆ. ಬೈ ಎಲೆಕ್ಷನ್ ಅಂದ್ರೆ ಬಂತು ಸೋತು ಗೆದ್ದು ಬಿಟ್ಬಿಡಿ. ಆದ್ರೆ ಹಿಂದೂಗಳ ರಕ್ಷಣೆ ಅನ್ನೋದು ಶಾಶ್ವತವಾಗಿ, ಸೋಲು ಗೆಲುವನ್ನ ಬದಿಗಿಟ್ಟುಬಿಟ್ಟು ಶಾಶ್ವತವಾಗಿ ನಿಮ್ಮ ಪರವಾಗಿ ಇರ್ತೀವಿ ಅನ್ನೋ ಸಂದೇಶವನ್ನ ಈ ವೇದಿಕೆ ಮುಖಾಂತರವಾಗಿ ಕೊಡ್ತಾ, ಇನ್ನು ಬಹಳ ಜನ ನಮ್ಮ ಹಿರಿಯ ನೇತಾರರು ಮಾತಾಡಲಿದ್ದಾರೆ. ಈ ಹೋರಾಟ ನಿಲ್ಲಲ್ಲ.
ಇದಾದ ನಂತರ, ಈ ಸಭೆ ಆದ ನಂತರ ತಕ್ಷಣಕ್ಕೆ ನಾವು ಮತ್ತೆ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಡೆಲ್ಲಿಗೆ ಹೋಗಿ ಮತ್ತೆ JPC ಎದುರುಗಡೆ ಹೋಗ್ತೀವಿ. ಅದಕ್ಕೋಸ್ಕರ ಒಂದು ದೊಡ್ಡ ಪ್ರೆಸೆಂಟೇಶನ್ ಕುಮಾರ್ ಬಂಗಾರಪ್ಪನವರು ಹಾಗೂ ಅರವಿಂದ್ ಲಿಂಬಾವಳಿ ಸಾಹೇಬರು ಇಬ್ರು ಕೂಡ ಪ್ರಿಪೇರ್ ಮಾಡಿದ್ದಾರೆ. 35 ನಿಮಿಷದ ಪ್ರೆಸೆಂಟೇಶನ್ ಪ್ರಿಪೇರ್ ಮಾಡಿದ್ದಾರೆ. ಇದು ರಾಜಕೀಯ ಹೋರಾಟ ಅಲ್ಲ, ಯಾವುದೋ ವ್ಯಕ್ತಿ ವಿರುದ್ಧ ಹೋರಾಟ ಅಲ್ಲ, ಇದು ನಿಮ್ಮ ರಕ್ಷಣೆಗೋಸ್ಕರ ನಾವು ಕೈಗೊಂಡಿರುವಂತಹ ಹೋರಾಟ. ಇದಕ್ಕೆ ನಿಮ್ಮ ಬೆಂಬಲ, ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ಬಿಟ್ಟು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.